ಸ್ಪೆಲ್ಲಿಂಗ್ ವ್ಯತ್ಯಾಸ ಇದೆ. ನಮ್ಮ ಅಡಿಗೆ ಮನೆಯಿಂದ ಆರಂಭವಾಗಿ ಆಫೀಸ್ನವರಿಗೆ ಹೆಜ್ಜೆ ಹೆಜ್ಜೆಗೂ ಸೈನ್ಸನ್ನು ಬಳಸ್ತೀವಿ. ಎಲ್ಲರೂ ವಿಜ್ಞಾನದಲ್ಲಿ ಒಂದು ಅಧ್ಯಯನ ಮಾಡ್ತಾ ಇದ್ದಾರೆ, ಒಂದು ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಸೈಲೆನ್ಸ್ ಯಾರಿಗೂ ಗೊತ್ತಿಲ್ಲ. ಆ ಸೈಲೆನ್ಸ್, ಡೀಪ್ ಸೈಲೆನ್ಸ್ ಅನುಭವವನ್ನು ನಮ್ಮ ಬ್ರಹ್ಮಕುಮಾರಿ ಸಹೋದರಿಯರು ಜಗತ್ತಿನಾದ್ಯಂತ ಪ್ರತಿಯೊಂದು ಸೇವಾ ಕೇಂದ್ರದಲ್ಲಿ ಮಾಡ್ತಾ ಇದ್ದಾರೆ. ಇದು ತಮಾಷೆ ಮಾತಲ್ಲ. ಒಮ್ಮೆ ನೀವು ಅಬು ಪರ್ವತದ ಒಂದು ಬಾಬನ ಕುಟೀರ, ಬಾಬನ ಕಮರ ಅಥವಾ ಮೆಡಿಟೇಷನ್ ಕಮರದಲ್ಲಿ ಕುಳಿತು ನೋಡಿ, ಎಂಥ wonderful atmosphere, deep silence, sweet silence ಅನುಭವ ಮಾಡ್ತೀವಿ. ದೂರ ಅಬು ಪರ್ವತಕ್ಕೆ ಯಾಕೆ? ಇಲ್ಲೇ ಕೋಲಾರದಲ್ಲಿ ಈಶ್ವರೀಯ ವಿಶ್ವವಿದ್ಯಾಲಯದ ಪ್ರಾಂಗಣದಲ್ಲಿ ಒಂದು ಮೆಡಿಟೇಷನ್ ಹಾಲ್ ಇದೆ, ಬಾಬಾ ಕಮರ ಇದೆ. ಅಲ್ಲೊಂದು 5 ನಿಮಿಷ ಒಂದು ಸೈಲೆಂಟ್ ಆಗಿ ಕೂತ್ಕೊಳ್ಳಿ, ಅದ್ಭುತವಾದ ಶಾಂತಿ, ಸ್ವೀಟ್ ಸೈಲೆನ್ಸ್ ಅನುಭವ ಮಾಡ್ತೀರಾ. ಇಂತಹದೊಂದು ವೈಬ್ರೇಷನ್ ಹೇಗೆ ಬರುತ್ತೆ ಅಂತಂದ್ರೆ, ಇದೊಂದು ಬೃಹತ್ ಚಳುವಳಿಯ, ಶಾಂತಿಯ ಚಳುವಳಿಯ ಜೊತೆಗೆ ತಪಸ್ಸು. ಇವತ್ತು ಮಹಾಶಿವರಾತ್ರಿ, ಮಹಾಶಿವರಾತ್ರಿಯಿಂದ ಎಲ್ಲರೂ ಭಜನೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ನಾಟಕ ಮಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಎಲ್ಲ ಓಕೆ. ಆದರೆ ತಪಸ್ಸು ಮಾಡೋರು ಎಲ್ಲರೂ ನೋಡಿದ್ದೀರಾ? ಇಂಥ ಘನಘೋರ ಕಲಿಯುಗದಲ್ಲಿ ತಪಸ್ಸು ಮಾಡುವಂಥವ್ರು ನಮ್ಮ ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರು. ನಾವು ಕಣ್ಣಾರೆ ನೋಡಿದ್ದೀವಿ. ಬೆಳಗ್ಗೆ ಎಷ್ಟು ಗಂಟೆಗೆ ಹೇಳ್ಬೋದು? 3:30 ಅಥವಾ ಕೆಲವೊಮ್ಮೆ 3 ಗಂಟೆ, 4 ಗಂಟೆಗಳಂತೂ ಎಲ್ಲರೂ ಎದ್ದಿರ್ತಾರೆ. ಎದ್ದು ಮೆಡಿಟೇಷನ್ ಮಾಡ್ತಾರೆ, ಧ್ಯಾನ ಮಾಡ್ತಾರೆ ಅಂತಂದ್ರೆ ಎಂತಹ ಶಾಂತಿಯ ಪ್ರಕಂಪನ ಇರ್ಬೋದು. ಒಂದು ಕ್ಷಣ ನಾವು ಗಮನಿಸಬೇಕು. ಈಗಾಗಲೇ ನಮ್ಮ ಶಕುಂತಲಕ್ಕವರು, ನಾರಾಯಣಣ್ಣವರು ದ್ವಾದಶ ಜ್ಯೋತಿರ್ಲಿಂಗ ದರ್ಶನವನ್ನ ತಮಗೆ ತೋರಿಸಿದ್ದಾರೆ. ಅದರಲ್ಲಿ ಒಂದು ಶಿವಲಿಂಗದ ಹೆಸರು, ಎಲ್ಲ ಶಿವಲಿಂಗದ ಹೆಸರನ್ನು ಹೇಳೋದಿಲ್ಲ, ಒಂದು ಶಿವಲಿಂಗದ ದಿವ್ಯನಾಮ ವೈದ್ಯನಾಥ ಅಂತಿದೆ. ವೈದ್ಯನಾಥ ಯಾರಿಗೂ ಗೊತ್ತಿಲ್ಲ, ಎಲ್ಲರಿಗೂ, ಎಲ್ಲ ವೈದ್ಯರಿಗೂ ನಾಥ ಒಡೆಯ ಶಿವಪರಮಾತ್ಮ, ಡಾಕ್ಟರ್ ನಂಬರ್ 1 ಡಾಕ್ಟರ್ ಶಿವಪರಮಾತ್ಮ. ಯಾಕೆ ನಾ ಹೇಳ್ತಾ ಇದ್ದೇನೆ ಅಂತಂದ್ರೆ, ನಾವು ಆಸ್ಪತ್ರೆಗೆ ಹೋಗ್ತೀವಿ, ಅಲ್ಲಿ ಚಿಕಿತ್ಸೆ ಪಡ್ಕೊಳ್ತೀವಿ, ಪಡ್ಕೊಳ್ಳೇಬೇಕು. ಆದ್ರೆ ಮನೆಗೆ ಬಂದ ನಂತರ ಭಗವಂತ ನನ್ನ ಆರೋಗ್ಯ ರಕ್ಷಣೆ ಮಾಡಪ್ಪ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಆ ವೈದ್ಯನಾಥ ಹೇಗೆ ಚಿಕಿತ್ಸೆಯನ್ನು ಕೊಡ್ತಾರೆ ಎಂಬುದನ್ನ ಇಲ್ಲಿ ವಾಸ್ತವಿಕವಾಗಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ರಿಸರ್ಚ್ ಮಾಡಲಾಗಿದೆ, ಸಂಶೋಧನೆ ಮಾಡಲಾಗಿದೆ. ನಾ ತಮಾಷೆ ಮಾತು ಹೇಳ್ತಾ ಇಲ್ಲ. ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಡಾಕ್ಟರ್ಸ್ ವಿಂಗ್ ಅಂತಿದೆ. ಅಲ್ಲಿ ಅನೇಕ ಡಾಕ್ಟರ್ಸು ವಿವಿಧ ರೋಗಗಳ ಬಗ್ಗೆ.